ಶ್ರೀಕೃಷ್ಣ ಸಾರಥಿ ದ್ವಾರಕ ತನ್ನ ಸ್ವಾಮಿಯ ಮಾತುಗಳನ್ನು ನೆನೆದು ಶ್ರೀಕೃಷ್ಣನ ಬಳಿ ಬಂದು, ಪ್ರಭು, ಈ ಬಭ್ರು ಒಬ್ಬ ಉಳಿದಿದ್ದಾನೆ. ಬಲರಾಮ ಎಲ್ಲೂ ಕಾಣಲಿಲ್ಲ. ಬೇರಾರೂ ಉಳಿದಿಲ್ಲ. ಮುಂದಿನದು ಚಿಂತಿಸಬೇಡವೇ ಎಂದು ಕೇಳಿದ. ಶ್ರೀಕೃಷ್ಣ ಬೆವರೂರಿಸಿಕೊಂಡು ಅವನನ್ನು ನೋಡಿದ. ಹೌದು, ಬಲಭದ್ರನನ್ನು ಹುಡುಕೋಣ ಬನ್ನಿ ಎನ್ನುತ್ತಾ ಸಮುದ್ರ ತೀರದಲ್ಲೇ ಹುಡುಕಾಡಿದರು. ಎಲ್ಲೂ ಕಾಣಲಿಲ್ಲ. ಮರಳ ರಾಶಿಯಲ್ಲಿ ಮತ್ತೆ ಹುಡುಕಾಡಿದರು. ಕಾಣಲಿಲ್ಲ. ಓಡೋಡಿ ದಡಕ್ಕೆ ಬಂದು ಸುತ್ತಣ ಗಿಡ ಮರಗಳ ಬಳಿ ಹುಡುಕಾಡಿದರು. ಬಲರಾಮ ಬಂದು ನಿರ್ಜನ ಪ್ರದೇಶದಲ್ಲಿ ಒಂದು ವೃಕ್ಷದ ಅಡಿಯಲ್ಲಿ ಚಿಂತಾಮಗ್ನನಾಗಿ ಪದ್ಮಾಸನದಲ್ಲಿ ಯೋಗಿಯಂತೆ ಕುಳಿತಿದ್ದ. ಶ್ರೀಕೃಷ್ಣ, ದ್ವಾರಕ, ಬಭ್ರುಗಳು ಅವನ ಬಳಿ ಬಂದು ಕುಳಿತರು. ಬಲಭದ್ರ ಪ್ರಶಾಂತ ಮುಖಮುದ್ರೆಯಿಂದ ಯೋಗಾಸನದಲ್ಲಿ ಕುಳಿತಿದ್ದ. ಅವನನ್ನು ಆ ಸ್ಥಿತಿಯಿಂದ ಬಹಿರ್ಮುಖನನ್ನಾಗಿಸಲು ಆಗ ಶ್ರೀಕೃಷ್ಣ ಇಷ್ಟಪಡಲಿಲ್ಲ. ಕೂಡಲೇ ಮಾಡಬೇಕಾದ ಎರಡು ಕೆಲಸಗಳನ್ನು ಕುರಿತು ಶ್ರೀಕೃಷ್ಣ ಚಿಂತಿಸಿದ. ಮೊದಲು ಬಭ್ರುವಿನ ಮುಖ ನೋಡಿದ. ಈ ಬಭ್ರುವು ಯಾದವ ವೀರನಾಗಿದ್ದ ಸ್ವಂತ ಮಗ ಯಯಾತಿ ಪುತ್ರನಾಗಿದ್ದ ಯದುವಿನ ಮಕ್ಕಳ ಪೈಕಿ ಕೋಷ್ಠ ಎಂಬುವನ ಸಂತತಿಯಲ್ಲಿ ಹುಟ್ಟಿದವನು. ಈ ಸತ್ವವ ಇವನ ಮಕ್ಕಳೆಲ್ಲ ಸಾತ್ವರೇ ಎಂದು ಖ್ಯಾತರಾಗಿದ್ದವರು. ಭಗವಂತನನ್ನು ಯಜ್ಞ ಯಾಗಾದಿಗಳಿಂದ ಆರಾಧಿಸಿ ತೃಪ್ತಿಪಡಿಸಲು ಸೌಕರ್ಯವಿದ್ದ ತ್ರೇತಾಯುಗ ಮುಗಿದಿದ್ದು, ಈ ದ್ವಾಪರದಲ್ಲಿ ದೇವಾಲಯ, ಅರ್ಚನ, ಪಂಚರಾತ್ರ ವಿಧಿಗಳಿಂದ ವೇದೋಕ್ತವಾಗಿಯೇ ಆರಾಧಿಸುವ ಪದ್ಧತಿಯು ವಿಶೇಷವಾಗಿ ರೂಢಿಗೆ ಬಂದಿದ್ದು ಈ ಕಾಲದಲ್ಲಿ ಅವರ ಮೂಲಕವಾಗಿಯೇ. ಭಾಗವತ ಧರ್ಮಕ್ಕೆ ಸಾತ್ವತ ಧರ್ಮವೆಂದು ಹೆಸರು ಬರಲು ಕಾರಣವಿದ್ದುದು ಈ ಕಾಲದಲ್ಲೇ ಮತ್ತು ಈ ನಿಮಿತ್ತವಾಗಿಯೇ. ಈ ಸತ್ವನದ ಪುತ್ರರಲ್ಲಿ ಭಜನ, ಭಜಮಾನ, ದಿವ್ಯಾಂಕ, ದೈವವೃದ್ಧ, ಮಹಾಭೋಜ, ವೃಷ್ಣಿ ಎಂಬ ಆರ್ವರು ಪ್ರಸಿದ್ಧರಾಗಿ ಇವರ ವಂಶಸ್ಥರೇ ಭೋಜರು, ಅಂಧಕರು, ವೃಷ್ಣಿಗಳು ಎಂದು ಖ್ಯಾತರಾದರು. ಶ್ರೀಕೃಷ್ಣ ವಂಶಪ್ರಧಾನೆನಿಸಿದರು. ಪ್ರಭುವು ದೇವವ್ರತನ ಮಗ. ಶ್ರೀಕೃಷ್ಣನಿಗೆ ಜ್ವಾತಿ ಸಂದರ್ಭದಲ್ಲಿದ್ದವನು. ಬಭ್ರು ಕ್ಷೇಮೋ ಮನೀಷಿಣಾಂ ಎಂಬ ಪ್ರಸಿದ್ಧಿಯ ಮನುಷ್ಯರಲ್ಲಿ ಪ್ರಭುವೇ ಶ್ರೇಷ್ಠನಾದವನು ಅವನ ಕಾಲದಲ್ಲಿ ಉಂಟಾಗಿದ್ದು, ಇವನು 8066 ಶಿಷ್ಯರನ್ನು ಹೊಂದಿದ್ದ.
ಅವರೆಲ್ಲ ಭಾರತ ದೇಶಾದ್ಯಂತ ಭಗವಂತನ ಮಂದಿರಗಳನ್ನು ನಿರ್ಮಿಸಿ ಪೂಜಾ ಪದ್ಧತಿಗಳನ್ನು ಅಲ್ಲಲ್ಲಿ ಏರ್ಪಡಿಸಿ ಅನೇಕ ಯಾಗಗಳನ್ನು ನಡೆಸಿ ಮೋಕ್ಷ ಹೊಂದಿದ್ದರೆಂದು ಪುರಾಣ ಪ್ರಸಿದ್ಧಿಯುಂಟು. ಸತ್ಯಕಿ ಸತ್ತ ಮೇಲೆ ಶ್ರೀಕೃಷ್ಣನಿಗೆ ಆ ಸ್ಮಶಾನ ಸದೃಶವಾಗಿದ್ದ ಪಿಂಡಾರಿಕ ಕ್ಷೇತ್ರದಲ್ಲಿ ಆಪ್ತ ಸಹಾಯಕನಾಗಿ ಉಳಿದಿದ್ದವರು. ವೃದ್ಧನಾದ ಈ ಬಬ್ರುವನೊಬ್ಬ ದ್ವಾರಕನೆಂಬ ಸಾರಥಿಯೊಬ್ಬ ಬಬ್ರುವನ್ನು ದೂರಕ್ಕೆ ಕಳುಹಿಸಲು ಇಚ್ಛಿಸಿದ. ಶ್ರೀಕೃಷ್ಣ ಅವನಿಗೆ ನಂದ, ದ್ವಾರಕೆಯ ಸುತ್ತ ಅನಾರಿಕ ದುಷ್ಟ ಜನಾಂಗಗಳು ನೆಲೆಸಿ ನಮ್ಮ ಈ ವಿನಾಶ ಕಾಲದಲ್ಲಿ ಅವರು ನಮ್ಮನ್ನು ಜಯಿಸಲು ಕಾಲ ಕಳೆಯುತ್ತಿದ್ದಾರೆ. ನಮ್ಮ ವೀರರು ಅವರ ಸ್ತ್ರೀಯರನ್ನು ಉಪಯೋಗಿಸುತ್ತಿದ್ದೆಂದು ಬಹಿರಂಗ ಪ್ರಸಿದ್ಧಿ ಪಡೆದಿದೆ. ನಮ್ಮ ಯಾದವ ಸ್ತ್ರೀಯರ ಮೇಲೆ ಅತ್ಯಾಚಾರ ಮಾಡಲು ಈ ಸುಸಂಧಿಯನ್ನು ಬಿಡಲಾರರು. ಅಯ್ಯ ಹಿರಿಯನೇ, ಈ ಆಪತ್ಕಾಲದಲ್ಲಿ ನೀನು ಕೂಡಲೇ ದ್ವಾರಕೆಯೊಳಗೆ ಹೋಗಿ ಪೂಜ್ಯನಾದ ನನ್ನ ತಂದೆ ವಸುದೇವನಿಗೆ ಧೈರ್ಯ ಹೇಳಿ ಈ ಕ್ಷೇತ್ರದಲ್ಲಿ ನಡೆದ ಘೋರ ಘಟನೆಗಳನ್ನು ವಿವರಿಸಿ ಬೇರೊಂದು ಏರ್ಪಾಟಾಗುವವರೆಗೂ ನಮ್ಮ ಅಂತಃಪುರ ಸ್ತ್ರೀಯರನ್ನು ರಕ್ಷಿಸುತ್ತಿರು. ಇದೋ ಈ ದ್ವಾರಕೆಯನ್ನು ಈಗಲೇ ಹಸ್ತಿನಾಪುರಕ್ಕೆ ಕಳುಹಿಸುತ್ತಿದ್ದೇನೆ. ಅಲ್ಲಿಂದ ಅರ್ಜುನ ಬರಹೇಳುತ್ತಾನೆ. ಅವನು ಬರಲು ನಾಲ್ಕಾರು ದಿನ ಆದೀತು. ಬಲರಾಮ ಪ್ರಾಯೋಪವೇಶಕ್ಕೆ ಕುಳಿತಿದ್ದಾನೆ. ಅವನಿಲ್ಲದೆ ನಾನು ಬದುಕಿರಲಾರೆ. ಇನ್ಯಾರು ಆಗ ಬದುಕಿರುತ್ತಾರೋ ಇಲ್ಲವೋ. ಉಗ್ರಸೇನ ದೊರೆ ಈ ದುರ್ವಾರ್ತೆ ಕೇಳಿಯೇ ಸಾಯುವ ಸಂಭವವುಂಟು. ಆದ್ದರಿಂದಾಗಿ ಈಗ ನಿನ್ನ ಮೇಲೆ ಬಹು ಗುರುತ್ವದ ಹೊಣೆಯನ್ನು ಹೊರಿಸುತ್ತೇನೆ. ಬೇಗ ಹೊರಡು. ದ್ವಾರಕೆಯಲ್ಲಿ ಯಾದವ ಸ್ತ್ರೀಯರ ಮೇಲೆ ಅತ್ಯಾಚಾರವಾಗದಂತೆ ಕಾಪಾಡುವ ಭಾರ ನಿನ್ನದು. ಬಭ್ರುವಿಗೆ ಶ್ರೀಕೃಷ್ಣನನ್ನು ಅಲ್ಲಿ ಬಿಟ್ಟು ಆ ಸ್ಥಿತಿಯಲ್ಲಿ ಅಗಲಲು ಮನಸ್ಸಾಗದೆ ಅಲ್ಲೇ ಕೊಂಚ ಹೊತ್ತು ನಿಂತಿದ್ದ. ಇತ್ತ ದಾರುಕನಿಗೆ ಶ್ರೀಕೃಷ್ಣ ಹೀಗೆಂದ: ಅಯ್ಯ ಆಪ್ತಸಾರಥಿಯೇ, ಹಿಂದೆಯೇ ನಿನಗೆ ಹೇಳಬೇಕಾದದ್ದನ್ನೆಲ್ಲ ಹೇಳಿದ್ದೇನೆ. ಮತ್ತೆ ಹೇಳಲು ನಾನಿನ್ನು ಇರುವುದೇ ಭಾಗ್ಯ. ಯಾವುದಾದರೂ ಗಟ್ಟಿಮುಟ್ಟಾದ ರಥವನ್ನು ಹತ್ತಿ ಬೇಗನೆ ಹಸ್ತಿನಾವತಿಗೆ ಹೊರಡು. ಪಾಂಡವರಲ್ಲಿ ಶ್ರೇಷ್ಠನಾದ ಅರ್ಜುನನಿಗೆ ನನಗೂ ಇರುವ ಸದ್ಭಾವವನ್ನು ನಿನಗೆ ಗೊತ್ತಿದೆ ಎಂಬುದು ಮಹಾಭಾರತ ಯುದ್ಧಕಾಲದಲ್ಲೇ ಜಗತ್ಪ್ರಸಿದ್ಧಿಯಾದಷ್ಟೇ. ಅರ್ಜುನನಿಗೆ ಹೇಳು, ನಿನ್ನ ಸಹಾಯವನ್ನು ನಿನ್ನ ಸಖ ಕೇಶವ ಈಗ ಬಯಸುತ್ತಾನೆ, ಬೇಗ ಬಾ ಎಂದು. ಇಲ್ಲಿ ನಡೆಯುವುದನ್ನೆಲ್ಲ ಸೂಕ್ಷ್ಮವಾಗಿ ಹೇಳು. ಬೇಗ ಅರ್ಜುನನನ್ನು ನೀನೇ ಕರೆದು ತಾ.
ಮಡಿದ ಯಾದವ ವೀರರಿಗೆಲ್ಲ ಗತಿಕಾಣಿಸಬೇಕಾಗಿದೆ ಈಗ ಅವನೇ. ದ್ವಾರಕ, ಎಂಥ ವಿಷಮಕಾಲ ನೋಡಿದೆಯಾ? ಕಾಲವು ಯಾವಾಗ ಘೋರರೂಪ ತಾಳುವುದೆಂಬುದನ್ನು ಯಾರು ಹೇಳಬಲ್ಲರು? ಬೇಗ ಹೊರಡು, ನಿಲ್ಲಬೇಡ. ದಾರುಕನಿಗೂ ಶ್ರೀಕೃಷ್ಣನನ್ನು ಗೆಲ್ಲಲು ಇಷ್ಟವಿರಲಿಲ್ಲ. ಯುಗಾಂತರದಲ್ಲಿ ನಡೆದ ಘಟನೆಯೊಂದು ನೆನಪಾಯಿತು. ಗಂಗಾದಡ. ಶ್ರೀರಾಮಚಂದ್ರ ಗುಹನ ದೋಣಿಯನ್ನು ಹತ್ತಿ ದಕ್ಷಿಣದ ಯಮುನೆಯತ್ತ ಪ್ರಯಾಣ ಹೊರಟಿದ್ದಾನೆ. ಅವನೊಡನೆ ಸೀತಾಲಕ್ಷ್ಮಣರು ಕುಳಿತಿದ್ದರು. ದೋಣಿಯನ್ನು ಗುಹನೇ ನಡೆಸಲು ಹುಟ್ಟು ಹಿಡಿದು ಪ್ರಭುವಿನ ಅಪ್ಪಣೆ ನಿರೀಕ್ಷಿಸುತ್ತಾ ಕುಳಿತಿದ್ದಾನೆ. ಶ್ರೀರಾಮ ಅವರಿಗೆ ತನ್ನನ್ನು ಅಯೋಧ್ಯೆಯಿಂದ ರಾಜರಥದಲ್ಲಿ ಕರೆತಂದ ಸುಮಂತ್ರನನ್ನು ವಿಸರ್ಜಿಸುತ್ತಿದ್ದಾನೆ. ಸುಮಂತ್ರೆಗೆ ರಾಮನನ್ನು ಆಗ ಬಿಟ್ಟು ಹೋಗಲು ಎಳ್ಳಷ್ಟೂ ಇಷ್ಟವಿರಲಿಲ್ಲ. ಪ್ರಭೂ, ನಾನು ನಿನ್ನೊಡನೆ ಬರುತ್ತೇನೆ, ಕೈ ಬಿಡಬೇಡ ಎಂದು ಅಂಗಲಾಚುತ್ತಾನೆ. ರಾಮ ಹೇಳಿದ. ರುದ್ರಮಿತ್ರನೇ, ನಿನ್ನನ್ನು ಅಗಲಲು ನನಗೂ ಇಷ್ಟವಿಲ್ಲ. ಆದರೆ ಖಾಲಿಯಾದ ಈ ರಥವನ್ನು ನೀನು ಮತ್ತೆ ಊರಿಗೆ ತೆಗೆದುಕೊಂಡು ಹೋಗದಿದ್ದರೆ ನನ್ನ ಚಿಕ್ಕ ತಾಯಿ ಕೈಕೆಯು ನಾನು ನಿಜವಾಗಿಯೂ ಕಾಡಿಗೆ ಹೋಗಿರುವೆನೆಂಬುದನ್ನು ನಂಬುವುದಾದರೂ ಹೇಗೆ? ಸುಮಂತ ನಿರುತ್ತರನಾಗಿ ನಿರಾಶನಾದನು. ಗುಹನ ಶೃಂಗಿಬೇರಪುರದಲ್ಲಿ ಇನ್ನೆರಡು ಮೂರು ದಿನ ಉಳಿದ. ಆಯಾಸ ಯದಿ ವಾಂ ರಾಮಂ ಪುನಃ ಶಬ್ದಮದಿತಿ ಅತ್ತ ಹೊರಟ ರಾಮ. ಸುಮಂತ್ರನ ಕೊನೆಯ ಕೋರಿಕೆಯನ್ನು ನೆರವೇರಿಸಲಾಗದ ಈ ಕೊರತೆಯನ್ನು ತೀರಿಸಲಾಗದ ಚಿಂತೆಯಿಂದ ಮತ್ತೆ ಬಂದು ತನ್ನನ್ನು ಅಲ್ಲಿಂದ ತನ್ನೊಡನೆ ಕರೆದುಕೊಂಡು ಹೋಗುವನೇನೋ ಎಂಬ ಆಸೆಯ ಕಿಡಿ ಆ ನಿರಾಶೆಯ ಹೊಳೆಯೊಳಗೆ ಎಲ್ಲೋ ಬೆಳಗುತ್ತಿತ್ತು. ಇಂದು ದ್ವಾರಕನ ಸ್ಥಿತಿಯೂ ಅದೇ ಇತ್ತು. ಈಗಿನ ದ್ವಾರಕನೇ ಅಂದಿನ ಸುಮಂತ. ಪ್ರಭೂ, ನನ್ನನ್ನೊಂದು ನಿನ್ನ ದಾಸನಾಗಿಯೇ ಸ್ವೀಕರಿಸು ಎಂಬ ಪ್ರಾರ್ಥನೆ ಈಗಿನ ಸಂಯೋಗಕ್ಕೆ ಕಾರಣವಾಗಿತ್ತು. ಸುಮಂತ್ರನಾದರೂ ಮತ್ತೆ ರಾಮ ಅಯೋಧ್ಯೆಗೆ ಮರಳಿದ್ದನ್ನು ನೋಡಿದ, ರಾಮನನ್ನು ಕೂಡಿದ. ಈಗ ದ್ವಾರಕನು. ದ್ವಾರಕ ಮನ ಓಡುತ್ತಿತ್ತು. ಶ್ರೀಕೃಷ್ಣ ಅದು ಪ್ರತ್ಯಕ್ಷವಾಯಿತು. ಹೌದು, ಅಂದಿನ ಸುಮಂತ್ರನೇ ನೀನು ದ್ವಾರಕ. ನಿನ್ನನ್ನಗಲಲು ನನಗೂ ಖಂಡಿತ ಇಷ್ಟವಿಲ್ಲ. ಆದರೆ ಈ ಆಪತ್ಕಾಲದಲ್ಲಿ ಅಷ್ಟು ದೂರದ ಪ್ರಯಾಣ ಮಾಡಬಾರದು. ಅರ್ಜುನನನ್ನು ಕರೆತರಲು ನನಗೆ ಇಲ್ಲಿ ಬೇರಾರೂ ಸಹಾಯಕರಿಲ್ಲದಿದ್ದಾರೆ. ಇಲ್ಲಿ ನೋಡು, 5 ಲಕ್ಷದಷ್ಟು ಯಾದವ ವೀರರು ಸತ್ತು ಬಿದ್ದಿದ್ದಾರೆ. ಇವರಿಗೆಲ್ಲ ಅಂತ್ಯಸಂಸ್ಕಾರ ಮಾಡುವವರು ಯಾರು? ಇವರ ಹೆಣಗಳನ್ನು ಗುರುತು ಹಿಡಿಯಬಲ್ಲವರು ಯಾರು?
ಅರ್ಜುನ ಬರುವುದು ತಡವಾದಷ್ಟು ಇವರ ಸಂಸ್ಕಾರ ತಡವಾಗುತ್ತದೆ. ಹದ್ದು, ನಾಯಿ, ಕಾಗೆ, ನರಿಗಳು ಅವರಿಗೆ ಇವನ್ನು ಹೀಗೆ ಬಿಡುವುವೇ? ಬೇಗ ಹೋಗು.